ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಾಹ್ಮಣ ಪುತ್ರನ ಮತ್ತು ಬ್ರಾಹ್ಮಣ ಪುತ್ರಿಯ ಮಾತುಗಳು, ಕುಂತಿಯು ಅವರ ಬಳಿಗೆ ಬಂದುದು ಎಂಬ ನೂರ ಎಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅವರು ಮಿತಿಮೀರಿದ ದುಃಖದಿಂದ ಹೇಳಿದ ಮಾತುಗಳನ್ನು ಕೇಳಿ, ಅಂದರೆ ತಂದೆ ತಾಯಿಗಳಿಬ್ಬರು ಹೇಳಿದ ಮಾತುಗಳನ್ನು ಕೇಳಿ, ಅವರ ಕುಮಾರಿಯು ಅವರನ್ನು ಕುರಿತು, ಜನನಿ ಜನಕರೇ, ನೀವು ಹೀಗೇಕೆ ಅಳುವಿರಿ? ದಿಕ್ಕಿಲ್ಲದವರಂತೆ ನೀವೇಕೆ ಕೊರಗುವಿರಿ? ನಾನು ಹೇಳುವುದನ್ನು ಕೇಳಿ ಆಮೇಲೆ ಉಚಿತವಾದಂತೆ ಆಚರಿಸಬಹುದು. ಹೇಗಿದ್ದರೂ ಧರ್ಮಾನುಸಾರವಾಗಿ ನೀವು ನನ್ನನ್ನು ಎಂದಾದರೂ ಒಮ್ಮೆ ಬಿಟ್ಟುಕೊಡಬೇಕಾದುದೇ, ಅದರಲ್ಲಿ ಸಂದೇಹವಿಲ್ಲ. ಮುಂದೆ ತ್ಯಜಿಸಬೇಕಾದ ನನ್ನನ್ನು ಈಗಲೇ ಬಿಟ್ಟು ನನ್ನೊಬ್ಬಳಿಂದ ನಿಮ್ಮೆಲ್ಲರನ್ನೂ ರಕ್ಷಿಸಿಕೊಳ್ಳಬಾರದೇಕೆ? ಮಕ್ಕಳು ತಮ್ಮನ್ನು ಉದ್ಧರಿಸುವರು ಎಂಬ ಭಾವದಿಂದಲ್ಲವೇ ಜನರು ಸಂತಾನವನ್ನು ಕೋರುತ್ತಿರುವುದು. ಅದಕ್ಕೆ ತಕ್ಕ ಕಾಲವು ಈಗ ಪ್ರಾಪ್ತವಾಗಿದೆ. ತೆಪ್ಪದಿಂದ ನದಿಯನ್ನು ದಾಟುವಂತೆ ನನ್ನಿಂದ ಈ ಆಪತ್ತನ್ನು ದಾಟಿರಿ. ನಮ್ಮ ತಂದೆ ತಾಯಿಗಳನ್ನು ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ದುಃಖದಿಂದ ದಾಟಿಸಬೇಕಾದುದೇ ಮಕ್ಕಳ ಕರ್ತವ್ಯವು. ಆದುದರಿಂದಲೇ ಪ್ರಾಜ್ಞರು ಮಗನನ್ನು ಪುತ್ರನೆಂದು ಕರೆಯುವರು. ತಮ್ಮ ನಮ್ಮ ಪುರಾತನ ವಂಶಸ್ಥರೆಲ್ಲರೂ ತಮ್ಮ ಉದ್ಧಾರಕ್ಕಾಗಿಯಲ್ಲವೇ ನನ್ನಿಂದ ದೌಹಿತ್ರನನ್ನು ಕೋರುವರು. ನನ್ನ ಮಕ್ಕಳಿಗಾಗಿ ನಿರೀಕ್ಷಿಸದೆ ನಾನೇ ಈಗ ನನ್ನ ತಂದೆಯ ಪ್ರಾಣವನ್ನು ಉಳಿಸಬಾರದೇಕೆ? ಈ ನನ್ನ ಸಹೋದರನು ಇನ್ನೂ ಬಾಲನು. ನೀನು ಲೋಕಾಂತರವನ್ನೈದಿದರೆ ಈತನು ಶೀಘ್ರ ಕಾಲದಲ್ಲಿಯೇ ಮೃತನಾಗುವನು ಎಂಬುದು ನಿಶ್ಚಯವು. ತಂದೆಯು ಸ್ವರ್ಗಸ್ಥನಾಗಿ ತಮ್ಮನು ಮೃತನಾದರೆ ಆಮೇಲೆ ಪಿತೃಗಳಿಗೆ ಪಿಂಡವೇ ತಪ್ಪಿ ಹೋಗುವುದಲ್ಲವೇ? ಇದರಿಂದ ಪಿತೃಗಳಿಗೂ ಅಪ್ರಿಯವನ್ನು ಮಾಡಿದಂತಾಗುವುದು. ಅಲ್ಲದೆ ತಾಯಿ, ತಂದೆ, ಸಹೋದರನು ಇವರೆಲ್ಲರನ್ನೂ ಅಗಲಿದ ಮೇಲೆ ನಾನು ಅತ್ಯಂತ ದುಃಖಕ್ಕೊಳಗಾಗಿ ಮೃತಳಾಗುವೆನು ಎಂಬುದರಲ್ಲಿ ಸಂದೇಹವಿಲ್ಲ. ಜನಕ, ನೀನೊಬ್ಬನೇ ಈ ಬಾಧೆಯಿಂದ ನಿವೃತ್ತನಾದರೆ ನನ್ನ ತಾಯಿಯು, ಇನ್ನೂ ಬಾಲಕನಾದ ನನ್ನ ತಮ್ಮನು, ಕುಲವು, ಸಂತಾನವು, ಪಿತೃಗಳ ಪಿಂಡವು ನಿಸ್ಸಂಶಯವಾಗಿ ನೆಲೆಗೊಳ್ಳುವವು. ಲೋಕದಲ್ಲಿ ಆತ್ಮವೇ ಪುತ್ರನು, ಪತ್ನಿಯು ಸುಖಿ, ಹೆಣ್ಣು ಮಗಳಾದರೂ ತನಗೆ ಅನಿಷ್ಟವು ಎಂಬ ಹೇಳಿಕೆಯುಂಟು. ಆದುದರಿಂದ ನೀನು ಕನ್ಯಾ ರೂಪವಾದ ಈ ಕಷ್ಟದಿಂದ ಬಿಡುಗಡೆ ಹೊಂದು, ನನ್ನನ್ನು ಧರ್ಮದಲ್ಲಿ ನಿಯೋಗಿಸು. ಅಪ್ಪ, ನೀವಿಲ್ಲದ ಮೇಲೆ ದೀನಳು ಬಾಲೆಯೋ ಆದ ನಾನು ದಿಕ್ಕುಗೆಟ್ಟು ಎಲ್ಲೆಲ್ಲಿಯೋ ಅಲೆದಾಡಿ ಯಾವಾಗಲೂ ದುಃಖಿಸುತ್ತಿರಬೇಕಾಗುವುದು. ಹಾಗಿಲ್ಲದೆ ಈಗ ನಾನು ಈ ನಿಮ್ಮ ಕುಲವನ್ನು ಕಷ್ಟದಿಂದ ವಿಮೋಚನೆ ಮಾಡಿದರೆ ಬಹಳ ದುಷ್ಕರ ಕಾರ್ಯವನ್ನು ಮಾಡಿದ ಫಲವನ್ನು ಪಡೆಯುವೆನು. ಹಾಗಿಲ್ಲದೆ ನೀನು ನನ್ನನ್ನು ಬಿಟ್ಟು ಹೋದರೆ ನಾನು ಅನೇಕ ಕಷ್ಟಗಳಿಗೆ ಒಳಗಾಗುವೆನು. ಆದುದರಿಂದ ನನ್ನಲ್ಲಿ ದಯೆಯನ್ನು ತೋರಿಸು. ನನಗಾಗಿಯೂ ಧರ್ಮಕ್ಕಾಗಿಯೂ ಸಂತತಿಗಾಗಿಯೂ ನಿನ್ನನ್ನು ರಕ್ಷಿಸಿಕೊಳ್ಳುವವನಾಗು. ನಾನು ಹೇಗಿದ್ದರೂ ನಿಮಗೆ ಬಿಡಲ್ಪಡತಕ್ಕವಳೇ. ಆದುದರಿಂದ ನನ್ನನ್ನು ತ್ಯಜಿಸು. ಮುಂದೆಯಾದರೂ ಮಾಡಿ ತೀರಬೇಕಾಗಿರುವ ಈ ಕಾರ್ಯದಲ್ಲಿ ಆಲಸ್ಯವೇಕೆ? ನೀನು ಸ್ವರ್ಗಸ್ಥನಾದ ಮೇಲೆ ನಾವು ಬೀದಿ ನಾಯಿಗಳಂತೆ ಪರಾನ್ನಕ್ಕಾಗಿ ಅಲೆಯಬೇಕಾಗುವುದು. ಅದಕ್ಕಾಗಿ ಅದಕ್ಕಿಂತಲೂ ಅಧಿಕ ದುಃಖ ಏನಿರುವುದು? ನೀನು ನಿರಪಾಯವಾಗಿ ಬಂಧುಗಳೊಡನೆ ಈ ಕಷ್ಟದಿಂದ ಬಿಡುಗಡೆ ಹೊಂದಿದರೆ ನಾನು ಸತ್ತರೂ ಸಾಯದವಳಂತೆ ಪರಲೋಕದಲ್ಲಿ ಸುಖವಾಗಿ ವಾಸ ಮಾಡುತ್ತಿರುವೆನು. ಇದರಿಂದ ಇಹಲೋಕದಲ್ಲಿ ನಮ್ಮ ಕುಟುಂಬಕ್ಕೂ ಪರಲೋಕದಲ್ಲಿ ಪಿತೃಗಳಿಗೂ ಹಿತವುಂಟು. ನಮ್ಮಿಬ್ಬರಲ್ಲಿ ಯಾರನ್ನು ರಾಕ್ಷಸ ಬಲಿಗೆ ಕೊಡುವುದು ಉಚಿತವೋ ಅವೆರಡನ್ನು ನೀನು ಆಲೋಚಿಸಿ ನಿನಗೂ ನಿನ್ನ ನನ್ನ ತಾಯಿಗೂ ನಿನ್ನ ಮಗನಿಗೂ ಯಾವುದು ಹಿತವೋ ಹಾಗೆ ಮಾಡು. ತಂದೆ ತಾಯಿಗಳಿಬ್ಬರು ಸುಖವಾಗಿದ್ದರೆ ಗುಣಶಾಲಿಗಳಾದ ಎಷ್ಟೋ ಪುತ್ರರು ಹುಟ್ಟುವರು. ಮಕ್ಕಳಿಗೆ ತಂದೆ ತಾಯಿಗಳು ಮಾತ್ರ ತಿರುಗಿ ಯಾವಾಗಲೂ ದೊರೆಯುವುದಿಲ್ಲ ಎಂದಳು. ಹೀಗೆ ಆ ಕನ್ಯೆಯು ವಿಧ ವಿಧವಾಗಿ ಪ್ರಾರ್ಥಿಸುವುದನ್ನು ಕೇಳಿ ತಂದೆಯು ತಾಯಿಯು ಆ ಕನ್ಯೆಯು ಆ ಮೂವರು ಒಟ್ಟಿಗೆ ರೋದನ ಮಾಡಿದರು. ಆಗ ಒಡನೆಯೇ ಬಾಲಕನಾದ ಪುತ್ರನು ಸಂತೋಷದಿಂದ ಅರಳಿದ ಕಣ್ಣುಗಳೊಡನೆ ಮೃದು ಮಧುರ ವಾಕ್ಯದಿಂದ, ಅಪ್ಪ, ಅಮ್ಮ, ಅಳಬೇಡಿರಿ, ಅಕ್ಕ ಅಳಬೇಡ ಎಂದು ಅವರು ಒಬ್ಬೊಬ್ಬರ ಸಮೀಪಕ್ಕೂ ತಾನು ಹೋಗಿ ಕೈ ಹಿಡಿದು ಸಮಾಧಾನಗೊಳಿಸುತ್ತಾ ಮುಗುಳ್ನಗೆಯಿಂದ ಅವರನ್ನು ನೋಡಿ ಕೈಯಲ್ಲಿ ಒಂದು ಹುಲ್ಲುಕಡ್ಡಿಯನ್ನೆತ್ತಿ ತೋರಿಸುತ್ತಾ, ನರಮಾಂಸ ಭಕ್ಷಕನಾದ ಆ ರಾಕ್ಷಸನನ್ನು ನಾನು ಇದು ಇದರಿಂದಲೇ ಕೊಲ್ಲಬಲ್ಲೆನು ಎಂದು ಮತ್ತೊಮ್ಮೆ ಹೇಳಿದನು. ಅವರು ಹಾಗೆ ದುಃಖದಿಂದ ಪೀಡಿತರಾಗಿದ್ದರು. ಮಗುವಿನ ಮುತ್ತು ಮುತ್ತಾದ ಆ ತೊದಲ್ ನುಡಿಗಳನ್ನು ಕೇಳಿ ಅವರಿಗೆ ಅತ್ಯಂತ ಸಂತೋಷವಾಯಿತು. ಕುಂತಿಯು ಇದೇ ಸಮಯವೆಂದು ತಿಳಿದು ಅವರ ಸಮೀಪಕ್ಕೆ ಹೋಗಿ ಪ್ರಾಣ ಹೋದವರಿಗೆ ಅಮೃತ ಲಾಭವಾದಂತೆ ಅವರನ್ನು ಬದುಕಿಸುವ ಮಾತುಗಳನ್ನು ಆಡುವಳು. ಇದು ನೂರ ಎಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.